ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಕುಂಬಳಹಳ್ಳಿ ಗ್ರಾಮದ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ವೆಂಕಟರಮಣ ಸ್ವಾಮಿ ಮಾರಮ್ಮದೇವಿ ದೇವಾಲಯದ ಆರನೇ ವರ್ಷದ ವಾರ್ಷಿಕೋತ್ಸವ ಪೂಜಾ ಕಾರ್ಯಕ್ರಮ ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀದೇವಿ ಭೂದೇವಿ ಶ್ರೀ ವೆಂಕಟರಮಣ ಸ್ವಾಮಿ ಶ್ರೀ ಮಾರಮ್ಮ ದೇವರಿಗೆ ಅಭಿಷೇಕ, ವಿಶೇಷ ಅಲಂಕಾರ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ ಪೂಜಾ ಕಾರ್ಯಕ್ರಮದೊಂದಿಗೆ ಅದ್ದೂರಿಯಾಗಿ ನೆರವೇರಿತು. ಈ ಪೂಜಾ ಕಾರ್ಯಕ್ರಮವು ಕುಂಬಳಹಳ್ಳಿ ಗ್ರಾಮದ ಗ್ರಾಮಸ್ಥರು, ಗೌಡರು, ಯಜಮಾನರು ಹಾಗೂ ಹಾಲುಮತಸ್ಥರು ಅವರ ನೇತೃತ್ವದಲ್ಲಿ ನೆರವೇರಿತು. ಗ್ರಾಮದ ಮುಖಂಡರಾದ ಶಿವಕುಮಾರ್ ಅವರು ಮಾತನಾಡಿ, ಈ ದೇವಾಲಯವು ಅನಾದಿ ಕಾಲದಿಂದ ನೆಲೆಸಿರುವಂತಹ ದೇವಾಲಯ. ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಆರನೇ ವರ್ಷದ ವಾರ್ಷಿಕೋತ್ಸವ ಪೂಜಾ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ. ಇದೇ ತರ ಮುಂದೆನೂ ಈ ಗ್ರಾಮಸ್ಥರು, ಗೌಡರು, ಯಜಮಾನರು, ಕುಲಸ್ಥರು ಸೇರಿ ಒಗ್ಗಟ್ಟಾಗಿ ದೇವಾಲಯದ ಪೂಜಾ ಕಾರ್ಯಕ್ರಮವ ಅದ್ಧೂರಿಯಾಗಿ ಮುಂದೇನು ನೆರವೇರಿಸುವಂತೆ ಆ ದೇವರು ಆಶೀರ್ವಾದವನ್ನ ಮಾಡಿ ಅವರ ಕೃಪೆ ಸದಾ ನಮ್ಮ ಮೇಲೆ ಇರಲಿ ಎಂದು ಕೋರಿಕೊಂಡರು. ಈ ಪೂಜಾ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಶ್ರೀ ಶ್ರೀದೇವಿ ಭೂದೇವಿ ವೆಂಕಟರಮಣ ಸ್ವಾಮಿ ಮಾರಮ್ಮ ದೇವರ ದರ್ಶನವನ್ನ ಪಡೆದು ತೀರ್ಥ ಪ್ರಸಾದವನ್ನ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾದರು. ಮುಖಂಡರಾದ ಮಂಜುನಾಥ್ ಕಲ್ಲಪ್ಪರವರು ಮಾತನಾಡಿ, ಶ್ರೀ ಮಾರಮ್ಮ ದೇವಿಯ ಆಶೀರ್ವಾದದ ಕುಂಬಳಹಳ್ಳಿ ಗ್ರಾಮಸ್ಥರಿಗೆ, ನಾಡಿನ ಜನತೆಗೆ ಆ ತಾಯಿ ಆಶೀರ್ವಾದ ಸದಾ ಇರಲಿ, ಶ್ರೀ ವೆಂಕಟೇಶ್ವರ ಸ್ವಾಮಿ ಆಶೀರ್ವಾದ ಇರಲಿ, ಒಳ್ಳೆಯ ಮಳೆ ಬೆಳೆ ಬೆಳೆ ಬೆಳೆದು ರೈತರು ಸಮೃದ್ಧಿಯಾಗಿರಲಿ ಎಂದು ತಿಳಿಸಿದರು. ದೇವಾಲಯದ ಮುಖಂಡರಾದ ರಾಮಚಂದ್ರಪ್ಪ ಅವರು ಮಾತನಾಡಿ, ಅನಾದಿ ಕಾಲದಿಂದ ನೆಲೆಸಿರುವ ದೇವಾಲಯವು ಶಿಥಿಲಗೊಂಡಿತ್ತು. ಕುಂಬಳಹಳ್ಳಿ ಗ್ರಾಮಸ್ಥರು, ಕುಲಸ್ಥರು, ಗೌಡರು, ಯಜಮಾನರು, ಊರಿನ ಮುಖಂಡರು ಸೇರಿ ದೇವಾಲಯವನ್ನು ಪುನರ್ ಜೀರ್ಣೋದ್ಧಾರವನ್ನ ಮಾಡಿ ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸಿದರು. ಗ್ರಾಮಸ್ಥರೆಲ್ಲರೂ ಸೇರಿ ಆರನೇ ವರ್ಷದ ವಾರ್ಷಿಕೋತ್ಸವ ಪೂಜಾ ಕಾರ್ಯಕ್ರಮ ಗ್ರಾಮಸ್ಥರ ಸಮ್ಮುಖದಲ್ಲಿ ನೆರವೇರಿತು ಎಂದು ಹೇಳಿದರು.
ನಮಃ ಶ್ರೀ ಶ್ರೀನಿವಾಸಂ
ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ.
ಸರ್ವಸ್ಮೈ ನಮಃ ಶ್ರೀ ಶ್ರೀನಿವಾಸಂ
ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ.
ಶರ್ವಾಯ ನಮಃ ಶ್ರೀ ಶ್ರೀನಿವಾಸಂ
ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ.
ಶಿವಾಯ ನಮಃ ಶ್ರೀ ಶ್ರೀನಿವಾಸಂ
ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ.
ಸ್ಥಾಣವೇ ನಮಃ ಶ್ರೀ ಶ್ರೀನಿವಾಸಂ
ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ.
ಭೂತಾದಯೇ ನಮಃ ಶ್ರೀ ಶ್ರೀನಿವಾಸಂ
ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ.
ನಿಧಯೇ ವ್ಯಯಾಯ ನಮಃ ಶ್ರೀ ಶ್ರೀನಿವಾಸಂ
ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ.
ಸಂಭವಾಯ ನಮಃ ಶ್ರೀ ಶ್ರೀನಿವಾಸಂ
ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ.
ಭಾವನಾಯ ನಮಃ ಶ್ರೀ ಶ್ರೀನಿವಾಸಂ
ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ.
ಭರ್ತ್ರೇ.
ನಮಃ ಶ್ರೀ ಶ್ರೀನಿವಾಸಂ
ಶ್ರೀ ವೆಂಕಟೇಶಂ ಮನಸಾ ಸ್ಮರಾಮಿ.
ಪ್ರಭವಾಯ ನಮಃ ಶ್ರೀ ಶ್ರೀನಿವಾಸಂ.
ಓಂ ನಮಃ. ಇವತ್ತು ವಿಶೇಷವಾಗಿ ಕುಂಬಳಹಳ್ಳಿ ಗ್ರಾಮದಲ್ಲಿ ಪುರಾತನ ಕಾಲದ ಮೂಡಿಬಂದಕ್ಕಂಥ ದೇವಾಲಯ ಶ್ರೀ ಶ್ರೀದೇವಿ ಭೂದೇವಿ ಸಮೇತನಾಗಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಹಾಗೂ ಗ್ರಾಮ ರಕ್ಷಕಿಯಾಗಿರ್ತಕ್ಕಂತಹ ಮಾರ್ಗ ಮಾರಿಯಮ್ಮರ ದೇವಸ್ಥಾನದಲ್ಲಿ ಆರನೇ ವರ್ಷದ ವಾರ್ಷಿಕೋತ್ಸವವನ್ನು ವಿಜೃಂಭಣೆಯಿಂದ ಬ್ರಾಹ್ಮಣ ಮುಖೇನ ಹೋಮ ಹವನಾದಿಗಳನ್ನು ಮಾಡಿ ಭಗವಂತನಿಗೆ ವಿಶೇಷವಾದ ವಿಶೇಷವಾಗಿ ಅಲಂಕಾರವನ್ನು ಮಾಡಿ ಆರಾಧನೆ ಷೋಡೋಪಚಾರವನ್ನು ಮಾಡಿ ವಿಜೃಂಭಣೆಯಾಗಿ ವಾರ್ಷಿಕೋತ್ಸವವನ್ನು ಮೂಡಲಾಯಿತು ಈ ಕುಂಬಳಹಳ್ಳಿ ಗ್ರಾಮದಲ್ಲಿ.
ಇಲ್ಲಿ ನಾವು ಜನಿಸಿದಂಥ ವ್ಯಕ್ತಿಗಳು, ಕಾರಣಾಂತರ ಬೇರೆಯವರು ತೆರಳಿದ್ದೀರಿ. ಆದರೂ ಇಲ್ಲಿ ಬಂದು ಯಾವುದೇ ಕಾರ್ಯಕ್ರಮಕ್ಕೆ ನಾವು ಹಮ್ಮಿಕೊಂತೀರಿ. ಮುಂದೆ ಇನ್ನೂ ಬೇಕಾದ ವಿಜೃಂಭಣೆಯಿಂದ ನಾವು ಕಾರ್ಯ ನಡೆಸ್ಕೊಡ್ತೀರಿ ಅಂತ.
ಮತ್ತು ಮಾರಮ್ಮ ದೇವಿಯ ಆರನೇ ವರ್ಷದ ವಾರ್ಷಿಕೋತ್ಸವವನ್ನು ನಮ್ಮ ಊರಿನ ಗ್ರಾಮಸ್ಥರ ವಿಜೃಂಭಣೆಯಿಂದ ನೆರವೇರಿಸುತ್ತಾರೆ. ತಾವುಗಳೆಲ್ಲ ಬಂದು ಸಕಾಲಕ್ಕೆ ಭಕ್ತಾದಿಗಳು ಸಹಕರಿಸಿದ್ದಾರೆ. ಇನ್ನು ಇದೇ ಥರ ಮುಂದಿನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕಾಗಿ ಕೋರ್ಕೊಂತಾರೆ. ಪೂಜೆ ಕಾರ್ಯ ನಡೆಯೋದಕ್ಕೆ ಬೆಳೆ ಮಳೆ ಗ್ರಾಮಸ್ಥರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಕೃಪೆ ಕೇಳ್ಕೊಂತ ಇದ್ದೀನಿ.
ವೆಂಕಟರಮಣ ಸ್ವಾಮಿ ಮತ್ತು ಮಾರಮ್ಮ ದೇವಾಲಯದ ಆರನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಇದು ಶ್ರೀ ಇದು ಶ್ರೀದೇವಿ ಭೂದೇವಿ ಮಾರಮ್ಮ ದೇವಿ ವಾರ್ಷಿಕ ಇದು ಮಾರಮ್ಮ ಟ್ರಸ್ಟ್ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಯಾದ ರಾಮಚಂದ್ರ ನಾನು. ನಾವು ಆರು ವರ್ಷದ ಮೊದಲು ಶಿಥಿಲಗೊಂಡಿದ್ದ ದೇವಸ್ಥಾನವನ್ನು ಎಲ್ಲ ಊರಿನ ಮುಖಂಡರು, ಊರಿನ ಕುಲಸ್ಥರೆಲ್ಲ ಸೇರಿ ಜೀರ್ಣೋದ್ಧಾರ ಮಾಡಿ ಆರನೇ ವರ್ಷದ ವಾರ್ಷಿಕೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಿದ್ದಾರೆ. ದಿನ ಶನಿವಾರದ ಪೂಜೆ ನಡೆಯುತ್ತೆ, ಅಭಿಷೇಕ ಮತ್ತು ವಾರದ ಪೂಜೆ ನಡೆ ಮಾಡ್ತಾ ಇದ್ದೀರಿ.
ಇನ್ನೂರು ಮುನ್ನೂರು ವರ್ಷದ ಇತಿಹಾಸ ಇರುವಂಥ ಮಾರಮ್ಮನ ದೇವಸ್ಥಾನ. ಈ ಊರಿಗೆಲ್ಲ ಇದೇ ದೊಡ್ಡ ದೇವಸ್ಥಾನ ಇದ್ದಿದ್ದು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಇದನ್ನ ಆರು ವರ್ಷಗಳ ಹಿಂದೆ ನಮ್ಮ ಊರಿನವರು ಮುಖಂಡರುಗಳು ಎಲ್ಲ ಸುತ್ತಮುತ್ತ ಗ್ರಾಮದವರು, ನಮ್ಮ ಈ ಊರಾಗ ಇದ್ದವ್ರು, ಬೇರೆ ಊರಿಗೆ ಹೋಗಿರೋವಂಥವ್ರು, ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋದೆಲ್ಲ ವಸೂಲಾಕಿ ಆರನೇ ವರ್ಷದಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿ ಕಟ್ಟಿದ್ವಿ. ಅಂದಿನಿಂದ ಇಂದಿನವರೆಗೂ ಎಲ್ಲರೂ ಊರಾಗ ಭಕ್ತಾದಿಗಳು ತಗೊಂಡು ವರ್ಷ ವರ್ಷನೂ ಅನುದಾನ, ವಾರ್ಷಿಕೋತ್ಸವ ಇವ ಇತ್ತು. ಇವತ್ತಿನ ದಿವಸ ಆರನೇ ವರ್ಷದ ವಾರ್ಷಿಕೋತ್ಸವ ನಡೆಸ್ತಾ ಇದ್ದೀವಿ. ಇಪ್ಪತ್ತು ಜನ ಹಿಡಿದ್ರು ಕೂಡ ಹಿಡಿಯೋಕ್ಕಾಗಿಲ್ಲ, ಅಷ್ಟೊಂದು ಮಹಿಮೆ ಇರೋಂಥ ಒಂದು ಕಲ್ಲು, ಅಂತೊಂದು ಒಂದು ಜಾಗ. ಆ ಜಾಗದಲ್ಲಿ ನಾವು ಎಲ್ಲ ಊರಲ್ಲಿ ಭಕ್ತಾದಿಗಳು ಸೇರ್ಕೊಂಡು, ನಮ್ಮ ಸಮಾಜದವರು ಎಲ್ಲ ಸೇರ್ಕೊಂಡು, ಊರಿನ ಮುಖಂಡರುಗಳೆಲ್ಲ ಸೇರ್ಕೊಂಡು ವರ್ಷ ವರ್ಷನೂ ವಾರ್ಷಿಕೋತ್ಸವ ನಡ್ಕೊಂಡ್ ಬರ್ತಾ ಇದ್ದೀವಿ.
ಗಿಲ್ಲಿಲ್ಲ ಗಿಲ್ಲಿಲ್ಲ ಗೋರೆ ಗೋರೆ ತಗಲ್ತಂಗದ ಯಾವ್ದು.
ಹಿಂದೆ ನಡ್ಕೊಂಡ್ ಬರ್ತಾ, ಹಿರಿಯರಿಂದ ಮಾಡ್ಕೊಂಡ್ ಬರ್ತಾ ಇದ್ರೆ ನಾವು ಮಾಡ್ಕೊಂಡ್ ಬರ್ತಾ ಇದ್ವಿ. ಇನ್ನೂ ಅಭಿವೃದ್ಧಿ ಮಾಡ್ಬೇಕಂತ ಹೆಚ್ಚಿನ ರೀತಿಯಲ್ಲಿ ಎಲ್ಲರೂ ಸಹಕಾರ ಕೊಟ್ಟರೆ ಮಾಡ್ಬೇಕಂತ ಅಭಿಲಾಷೆಗಳು ಬೇಕಾದಷ್ಟು ಅವೆ. ಆದ್ರೆ ಎಲ್ಲ ಜನ ಸ್ಪಂದಿಸಿದ್ರೆ ಮಾಡ್ಬೋದು.
ಅದಕ್ಕೋಸ್ಕರ ಎಲ್ಲರೂ ಸೇರಿ ಒಗ್ಗೂಡು ಒಗ್ಗೂಡದಿಂದ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ ಈಗ ಆರನೇ ವರ್ಷದ್ದು ವಾರ್ಷಿಕೋತ್ಸವ ಅಂತೇಳಿ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ. ಎಲ್ಲ ಊರಿನ ಗ್ರಾಮಸ್ಥರು ಎಲ್ಲರಿಗೂ ಒಳ್ಳೇದಾಗಲಿ ಅಂದ್ಬಿಟ್ಟು, ಸಕಲ ಐಶ್ವರ್ಯ ಸಿದ್ಧಿ ಪ್ರಾಪ್ತಿ ಆಗಲಿ ಅಂದ್ಬಿಟ್ಟು, ನಾವು ಎಲ್ಲರಿಗೂ ಇದಾಗಲಿ ಅಂದ್ಬಿಟ್ಟು ಮಾಡ್ ಮಾಡಿಸ್ತಾ ಇದ್ದೀವಿ.
ಕ್ರಮಾಯ ನಮಃ ಶ್ರೀ ಶ್ರೀನಿವಾಸಂ
ಶ್ರೀ ವೆಂಕಟೇಶಂ ಮನಸ ಸ್ಮರಾಮಿ.
ಅನುತ್ತಮಾಯ ನಮಃ ಶ್ರೀ ಶ್ರೀನಿವಾಸಂ
ಶ್ರೀ ವೆಂಕಟೇಶಂ ಮನಸ ಸ್ಮರಾಮಿ.
ಕೃತಯೇ ನಮಃ ಶ್ರೀ ಶ್ರೀನಿವಾಸಂ
ಶ್ರೀ ವೆಂಕಟೇಶಂ ಮನಸ ಸ್ಮರಾಮಿ.
ಕೃತಿನೇ ನಮಃ ಶ್ರೀ ಶ್ರೀನಿವಾಸಂ
ಶ್ರೀ ವೆಂಕಟೇಶಂ ಮನಸ ಸ್ಮರಾಮಿ.
ಆತ್ಮವತೆ ನಮಃ ಶ್ರೀ ಶ್ರೀನಿವಾಸಂ.
ಶ್ರೀ ವೆಂಕಟೇಶ.